ಇದೊಂದು ವಿಶೇಷವಾದ ಪ್ರಕರಣ ಸರ್. ಭೂಮಿನ ಈ 50-50 ಸ್ಕೀಮಲ್ಲಿ ಕೊಡ್ತಾರಲ್ಲ, ನಿವೇಶನಗಳು ಹಂಚ್ತಾರಲ್ಲ, ಅದು ಹಂಚೋದು ನಾವು ಭೂಮಿನ ಸ್ವಾಧೀನ ಪಡಿಸ್ಕೊಂಡಿದ್ದೀವಿ, ಅವ್ರ ಪರ್ಮಿಷನ್ ಇಲ್ದೇನೆ ನಾವು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀವಿ ಅಂತ ಹೇಳೋದು. ಇಲ್ಲಿ ಭೂಮಿನ ಸ್ವಾಧೀನನೂ ಪಡಿಸ್ಕೊಂಡಿರಲ್ಲ, ಯಾವುದೇ ರೀತಿ ಅಭಿವೃದ್ಧಿನೂ ಮಾಡಿರಲ್ಲ. ಆದ್ರೂ ಸಹ ಅವ್ರ ಇಚ್ಛೆ ಬಂದಂಗೆ ಅವ್ರ ಮನಸ್ಸೋ ಇಚ್ಛೆ ನಿವೇಶನಗಳನ್ನ ಹಂಚಿರೋ ಅಂತ ನಿದರ್ಶನ. ಒಂದು ಕಾಲ ಇತ್ತು ಸರ್, ನಮ್ಮ ತಾತ ಹೇಳ್ತಿದ್ರು ಚಂಬಲ್ ಕಣಿವೆ ಡಕಾಯಿತರುಗಳ ಬಗ್ಗೆ, ನಮ್ಮ ಅಪ್ಪ ಹೇಳ್ತಿದ್ರು ವೀರಪ್ಪನ್ ಕಾಡುಗಳ ಬಗ್ಗೆ. ಈಗ ನಾವುಗಳು ನಮ್ಮ ಮಕ್ಳಿಗೆ ಹೇಳ್ಬೇಕಾಗೈತೆ ಈ ನಟೇಶ್ ಮತ್ತೆ ದಿನೇಶ್ ಅನ್ನಂತಹ ಭ್ರಷ್ಟ ಅಧಿಕಾರಿಗಳ ಬಗ್ಗೆ. ಇವರು ಹಗಲು ದರೋಡೆ ಮಾಡಿ ನಮ್ಮ ಪರಿಸ್ಥಿತಿನ ಮೂಡಾನಿ ಹೆಂಗ್ ತಂದವ್ರೆ ಅಂತ ಅಂದ್ರೆ ಸರ್, ಇವಾಗ ಬರ್ದಾಗೈತೆ ಸರ್. ಈಗ ಮೂಡಾಗೆ ನಾವೇ ಸಬ್ಸಿಡಿ ಕೊಡಬೇಕು, ಸರ್ಕಾರದವ್ರು ಅನುದಾನ ಕೊಡಬೇಕು, ಆ ಪರಿಸ್ಥಿತಿಗೆ ಬಂದೈತೆ ಸರ್. ಈಗ ಅವ್ರಿಗೆ ಸಂಬಳ ಕೊಡೋದಕ್ಕೂ ಸಹ ಹಣ ಇಲ್ಲದ ಮಟ್ಟಿಗೆ ಈ ಮೂಡಾನ ಇಳಿಸವ್ರೆ ಸರ್. ಇದರಲ್ಲಿ ಪಕ್ಷಾತೀತವಾಗಿ JDS ಅವ್ರದ್ದು ಹೇಳಿದೀವಿ, ನಿಮ್ಗೆ ಕಾಂಗ್ರೆಸ್ ಅವ್ರದ್ದು ಹೇಳಿದೀವಿ. ಈಗ ಒಂದು ಹೊಸ ಸೇರ್ಪಡೆ, ಅದಕ್ಕೆ ಬಿಜೆಪಿಯ ಪ್ರೆಸೆಂಟ್ ಕಾರ್ಪೊರೇಟರ್ ಒಬ್ರು ಹೆಂಗೆ ಮೂಡ ಕಮಿಷನರ್ ಜೊತೆ ಶಾಮೀಲಾಗಿ ಅಮಾಯಕರಿಗೆ ಸಲ್ಬೇಕಾದಂತ, ರೈತರಿಗೆ ಸಲ್ಬೇಕಾದಂತ ಭೂಮಿನ ಲಪ್ಟಾಯಿಸವ್ರೆ ಅಂತ. 60-90 ನಿವೇಶನ 2, 30-40 ನಿವೇಶನ 1, 20-30 ನಿವೇಶನ 1, ಈ ರೀತಿ 12,600 ಚದರ ಅಡಿಗಳ ನಿವೇಶನನ 3,000 ರೂಪಾಯಿಗೆ ತಗೊಂಡಿರೋಂಥದ್ದು. ಇದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಇನ್ನೊಂದು ಬೇಕಾ ಸರ್? ಈ ರಾಜಕಾರಣಿ ಯಾರವ್ರೆ, ಇವರು ಪಾದಯಾತ್ರೆಯಲ್ಲೂ ಸಹ ಬಂದಿದ್ರು, ಈ ರೀತಿ ಭ್ರಷ್ಟಾಚಾರದ ವಿರುದ್ಧ ಮಾಡ್ತೀವಿ, ಮೂಡಾದಲ್ಲಿ ದೊಡ್ಡ ಹಗರಣ ಆಗೈತೆ ಅಂತೇಳಿ ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆಯಲ್ಲೂ ಸಹ ಪಾಲ್ಗೊಂಡ್ರು. ದೊಡ್ಡ ದೊಡ್ಡ ಲೀಡರ್, ವಿರೋಧ ಪಕ್ಷದ ನಾಯಕರುಗಳ ಜೊತೆ ಎಲ್ಲ ಬಂದ್ರು. ಮುಖ್ಯಮಂತ್ರಿ ಸರಿಗಿಲ್ಲ, ನಗರಾಭಿವೃದ್ಧಿ ಸಚಿವ ಸರಿಗಿಲ್ಲ, ಅದು ಇದು ಅಂತ ಹೇಳ್ತಾರೆ. ಇವ್ರು ಮಾಡಿರೋಂತಹ ಗನಂದಾರಿ ಕೆಲಸ ಏನು, ಇವ್ರು ತಗೊಂಡಿರೋದು ಏನು ಅಂತ ಅಂದ್ರೆ ಸರ್, ಈ ಹೊನ್ನೇಗೌಡ ಅಮಾವಾಸ್ಯೆಗೌಡ 1 ಎಕರೆ 2 ಗುಂಟೆ ಕಳ್ಕೊಂಡ್ರಲ್ಲ, ಯಾವಾಗ ಕಳ್ಕೊಂಡಿದ್ದು ಸರ್? ಇಲ್ಲೇ ದಾಖಲೆಗಳ ಪ್ರಕಾರ 1994ರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರೋದು. ಪ್ರಿಲಿಮಿನರಿ ನೋಟಿಫಿಕೇಶನ್ 91ರಲ್ಲಿ ಆಯ್ತಂತೆ, ಫೈನಲ್ ನೋಟಿಫಿಕೇಶನ್ 94ರಲ್ಲಿ ಆಯ್ತಂತೆ. ಈಗ 94ರಲ್ಲಿ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ಅದ್ರದ್ದು ಓನರು ಮೂಡ. 30 ವರ್ಷ ಕಳೆದ ಮೇಲೆ 2023ರಲ್ಲಿ ಇವ್ರಿಗೆ GPA ಮಾಡ್ಕೊಡ್ತಾರೆ ಈ ರಾಜಕಾರಣಿಗೆ, MC Ramesh ಅನ್ನೋ ರಾಜಕಾರಣಿಗೆ. ಈ ಅಮಾವಾಸ್ಯೆಗೌಡ ನಾನೇ ಹೊನ್ನೇಗೌಡ ಅನ್ನಂಗೆ GPA ಮಾಡ್ಕೊಡ್ತಾರಂತೆ. ಒಂದ್ಸತ ಮೂಡ ಮಾಲೀಕರಾದ ಮೇಲೆ GPA ಮಾಡ್ಕೊಡೋದು ಸಾಧ್ಯನಾ ಸರ್? ಇದು ಹಾಸ್ಯಾಸ್ಪದವಾದ ದಾಖಲೆ. ಇಂಥ ದಾಖಲೆ ಕಾನೂನು ಬಾಹಿರ ಅಂತ ಗೊತ್ತಿದ್ರು ಸಹ ಈ ಕಮಿಷನರು ಏಪ್ರಿಲ್ ತಿಂಗಳಲ್ಲಿ GPA ಆಯ್ತದಂತೆ, ಏಪ್ರಿಲ್ 2023ರಲ್ಲಿ. ಮೇ 2023ರಲ್ಲಿ ಅಮಾವಾಸ್ಯೆಗೌಡನ್ಗೆನೆ ಸೈಟ್ನ ಮಂಜೂರು ಮಾಡ್ತಾರಂತೆ. ಏನ್ ಸಾಧಾರಣ ಸೈಟ್ಗಳಲ್ಲ ಸರ್, 60-90, 60-90 2 ಸೈಟು, 30-40 1 ಸೈಟು, 20-30 1 ಸೈಟು. ತಾವು ಗಮನಿಸ್ಬೋದು. ಅದು ಎಲ್ಲಿ ಕೊಟ್ಟಿರೋಂಥದ್ದು? ವಿಜಯನಗರ 4ನೇ ಅಂತ ಎರಡನೇ ಫೇಸ್, 4 ಸ್ಟೇಜ್ ಸೆಕೆಂಡ್ ಫೇಸ್ ಅಲ್ಲಿ ಸರ್ 1 ಸ್ಕ್ವೇರ್ ಫೀಟ್ 10,000ದಿಂದ 12,000 ರೂಪಾಯಿ ನಿಮಗೆ ಸರ್ಕಾರಿ ವ್ಯಾಲ್ಯೂ ಇರೋಂಥದ್ದು. ಅದರ ಮಾರ್ಕೆಟ್ ವ್ಯಾಲ್ಯೂ 15,000 ಮಾಡ್ತಾರೆ, 16,000 ಇರ್ತದೆ, ಡಿಪೆಂಡ್ ಅಪಾನ್ ಏರಿಯಾ. ಇಂಥ ಬೆಲೆ ಬಾಳ ಅಂತ ಸೈಟ್ಗಳನ್ನ ಸರ್ 3,000 ರೂಪಾಯಿ ಕೊಟ್ಟಿರೋದು. ಏಪ್ರಿಲ್ ಅಲ್ಲಿ GPA ಆಯ್ತದಂತೆ, MC Ramesh ಅಮಾವಾಸ್ಯೆಗೌಡನಿಂದ ತಿರ್ಗಾ ಅಮಾವಾಸ್ಯೆಗೌಡರಿಗೆ ಮತ್ತೆ ಅಲಾಟ್ ಮಾಡ್ತಾರಂತೆ. ಮತ್ತೆ ಜೂನಲ್ಲಿ ಮತ್ತೆ MC ರಮೇಶ್ಗೆ ಇವರು ಕ್ರಯಪತ್ರ ಮಾಡ್ಕೊಡ್ತಾರಂತೆ ಸರ್. GPA holder, GPA ಆಧಾರದ ಮೇಲೆ ಈ ಕ್ರಯಪತ್ರವನ್ನು MC Ramesh bin Chandrashekhar ಅವರಿಗೆ ನೋಂದಣಿ ಮಾಡಲು ಅನುಮೋದಿಸಿದೆ. ಯಾರಿಗಾದ್ರೂ ಕ್ರಯಪತ್ರ GPA ಹೋಲ್ಡರ್ಗಳಿಗೆ ಮಾಡಕ್ಕೆ ಅನುಮೋದಿಸಕ್ಕೆ ಸಾಧ್ಯನಾ ಸರ್? ಇವರೆಲ್ಲ KAS ಆಫೀಸರ್ಗಳ ಸರ್. ಇವರಿಬ್ರು ಕಮಿಷನರ್ಗಳ ಮೇಲೆ ನೀವು ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು, ಅವ್ರನ್ನ ಜೈಲಿಗೆಟ್ಟಬೇಕು ಅನ್ನೋದು ನಮ್ಮ ಆಗ್ರಹ ಸರ್.